ಸಿಲಿಕಾನ್ ಸಿಟಿಯಲ್ಲಿ ಬಿಎಂಟಿಸಿ ಬಸ್ ನಿಲ್ದಾಣವೇ ಮಂಗಮಾಯವಾಗಿದೆ. ಬಸ್ ಸ್ಟಾಪ್ ಇದ್ದ ಜಾಗದಲ್ಲಿ ನಿರ್ಮಾಣವಾಯಿತು ಖಾಸಗಿ ಹೋಟೆಲ್. ಬಸ್ ನಿಲ್ದಾಣ ತೆರವುಗೊಳಿಸಿ ಹೋಟೆಲ್ ಕಟ್ಟಿದ್ರು ಬಿಬಿಎಂಪಿ ನೋಡಿಲ್ವಾ? ಹಾಗಾದ್ರೆ ನಿಲ್ದಾಣವಿಲ್ಲದೆ ರಸ್ತೆಯಲ್ಲೇ ಬಸ್ಗಾಗಿ ಸಾರ್ವಜನಿಕರು ಕಾದು ನಿಂತಿದ್ದಾರೆ. ಗಂಟೆಗಟ್ಟಲೆ ಬಿಸಿಲಲ್ಲೇ ಬಸ್ಗಾಗಿ ಕಾಯಬೇಕಾದ ಪರಿಸ್ಥಿತಿ ಬಂದಿದೆ. ಈಗ ಬಿಎಂಟಿಸಿ ನಿಲ್ದಾಣವನ್ನೇ ತೆರವುಗೊಳಿಸಿದ್ರು ಬಿಬಿಎಂಪಿ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ. ಖಾಸಗಿ ಜಾಗದಲ್ಲಿ ಬಸ್ ನಿಲ್ದಾಣ ಮಾಡಿದ್ರು ಅಂತಿದ್ದಾರೆ ಹೋಟೆಲ್ನ ಮಾಲೀಕರು. ಆದ್ರೆ ಹದಿನೈದು ವರ್ಷದಿಂದ ಇದೇ ಜಾಗದಲ್ಲಿ ಬಸ್ ಸ್ಟಾಪ್ ಇತ್ತು ಅಂತ ಜನ ಹೇಳ್ತಾ ಇದ್ದಾರೆ. ಮೂಡಲಪಾಳ್ಯದಿಂದ ವಿಜಯನಗರಕ್ಕೆ ಬರುವಂತಹ ರಸ್ತೆಯಲ್ಲಿ ಇದ್ದ ಬಸ್ ನಿಲ್ದಾಣ ಇದು. ಒಂದು ವಾರದಿಂದ ಅಮರಜ್ಯೋತಿ ಬಿಎಂಟಿಸಿ ಬಸ್ ನಿಲ್ದಾಣವೇ ಕಾಣೆಯಾಗಿದೆ.
ಪ್ರತಿನಿತ್ಯ ಸಾವಿರಾರು ಜನ ಬಿ ಎಂ ಟಿ ಸಿ ಬಸ್ನಲ್ಲಿ ಓಡಾಟವನ್ನ ನಡೆಸ್ತಾರೆ. ಅದಕ್ಕೂ ಮುಂಚೆ B M T C bus ಬರುವವರೆಗೂ ಕೂಡ ಅವರು ಬಸ್ ನಿಲ್ದಾಣಗಳಲ್ಲಿ ನಿಂತ್ಕೊಳ್ಬೇಕು. ಆದ್ರೆ ಸಿಲಿಕಾನ್ ಸಿಟಿಯ ಸಾಕಷ್ಟು ಭಾಗಗಳಲ್ಲಿ ಬಸ್ ನಿಲ್ದಾಣಗಳನ್ನೇ ಬಿ ಬಿ ಎಂ ಪಿ ನಿರ್ಮಾಣ ಮಾಡಿಲ್ಲ. ಇನ್ನೊಂದಷ್ಟು ಕಡೆ ಇದ್ದಂತಹ ಬಸ್ ನಿಲ್ದಾಣಗಳನ್ನ ಕೂಡ ತೆರವು ಮಾಡುವಂತಹ ಕೆಲಸ ಮಾಡಿದ್ದಾರೆ. ಸದ್ಯ ನಾನೀಗ ಅಮರ ಜ್ಯೋತಿ ನಗರದಲ್ಲಿದ್ದೀನಿ. ಅಮರ ಜ್ಯೋತಿ ನಗರದ ಚಿತ್ರಣವನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಡಭಾಗದಲ್ಲಿ ಅಂದ್ರೆ ನಾಗರಬಾವಿಗೆ ಹೋಗುವಂತಹ ರಸ್ತೆಯಲ್ಲಿ ಇರುವಂತಹ ಅಮರ ಜ್ಯೋತಿ ಬಸ್ ತಂಗುದಾಣವನ್ನ ನಾನು ನಿಮ್ಗೆ ವಿಜುವಲ್ಸ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಅದೇ ರೀತಿಯಾದಂತಹ ತಂಗುದಾಣ ಏನು ಬಸ್ ನಿಲ್ದಾಣ ಇದೆ, ಆ ಬಸ್ ನಿಲ್ದಾಣ ನನ್ನ ಬಲಭಾಗದಲ್ಲೂ ಕೂಡ ಇತ್ತು. ಆದ್ರೆ ಕಳೆದ ನಲವತ್ತು ವರ್ಷಗಳಿಂದ ಇದ್ದಂತಹ ಬಸ್ ನಿಲ್ದಾಣ ಈಗ ಒಂದು ತಿಂಗಳಿನಿಂದ ಏಕಾಏಕಿ ಮಾಯ ಆಗಿರುವಂಥದ್ದು. ಖಾಸಗಿ ಅವರ ಜಾಗ ಅನ್ನುವಂತಹದ್ದನ್ನ ಹೇಳಿ ಈಗ ಖಾಸಗಿ ಅವರ ಜಾಗ ಅಂತ ಹೇಳಿ ಈಗ ಸಂಪೂರ್ಣವಾಗಿ ಬಸ್ ನಿಲ್ದಾಣವನ್ನ ತೆರವು ಮಾಡಿ ಖಾಸಗಿ ಹೋಟೆಲ್ ಮಾಡಿರುವಂಥದ್ದು ನಿಮಗೆ ಕಾಣ್ತಾ ಇದೆ. ಅದು ಓನರ್ ಅವರ ಜಾಗ, ಬೇರೆಯವರ ಜಾಗ, ಅದರಲ್ಲಿ ಬಸ್ ನಿಲ್ದಾಣವನ್ನ ಮಾಡಿದ್ದಾರೆ ಅನ್ನುವಂಥದ್ದನ್ನ ಇಲ್ಲಿನ ಜನ ಆರೋಪ ಮಾಡ್ತಾ ಇರುವಂಥದ್ದು. ಆದ್ರೆ ಕಳೆದ ನಲವತ್ತು ವರ್ಷದಿಂದ ಬಿ ಬಿ ಎಂ ಪಿ ಈ ರೀತಿಯಾಗಿ ಒಂದು ಆರೋಪ ಕೇಳ್ಬಂದ್ರು ಕೂಡ ಏನ್ ಮಾಡ್ತಾ ಇತ್ತು? ಬಿ ಬಿ ಎಂ ಪಿ ಯಾಕೆ ಸರಿಯಾದ ಕಡೆ ಬಸ್ ನಿಲ್ದಾಣವನ್ನ ಮಾಡ್ಲಿಲ್ಲ? ಇಲ್ಲಿ ಬಂದು ನಿಲ್ಲುವಂತಹ ಜನ ಎಷ್ಟು ಸಫರ್ ಆಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾನು ಅವ್ರ ಬಳಿನ ಕೇಳ್ತಾ ಹೋಗ್ತೀನಿ. ಮೇಡಮ್, ಎಷ್ಟು ವರ್ಷದಿಂದ ಇತ್ತು ಈ ಬಸ್ ನಿಲ್ದಾಣ?
ಆಲ್ಮೋಸ್ಟ್ ಟ್ವೆಂಟಿ ತರ್ಟಿ ಇಯರ್ಸಿಂದನೂ ಇದೆ, ಹಳೇದೇನೆ. ಅಟ್ಲೀಸ್ಟ್ ಒಂದು ಶೆಲ್ಟರ್ ಬೇಕಲ್ವಾ? ಇಲ್ಲಿ ನಾವು ಅಂತಲ್ಲ, ಸೀನಿಯರ್ ಸಿಟಿಸನ್ಸ್ ಬರ್ತಾರೆ. ಆಮೇಲೆ ನಮಗೇನು ಒನ್ ಒನ್ ಮಿನಿಟ್ಗೆ ಒಂದು ಬಸ್ಸಸ್ ಇದೆಯಾ? ಇಲ್ಲ, ತುಂಬ ಲೇಟ್ ಆಗುತ್ತೆ, ಹದಿನೈದು ಇಪ್ಪತ್ತು ನಿಮಿಷ. ಡಯಾಬಿಟಿಕ್ ಪೇಷಂಟ್ಸ್ ಇರ್ತಾರೆ, ಒಂದು ಕೂರಕ್ಕೆ ಜಾಗ ಬೇಕಷ್ಟೆ. ನಾವೇನು ಹೈಟೆಕ್ ಬಸ್ ಸ್ಟಾಪ್ ಅಂತ ಕೇಳ್ತಿಲ್ಲ. ಒಂದು ಒಂದು ಸಿಕ್ಸ್ ಸೀಟರ್ಸ್ ಇದ್ಬಿಟ್ಟು ಒಂದು ಶೆಲ್ಟರ್ ಇದ್ದರೆ ಅಟ್ಲೀಸ್ಟ್ ಅವ್ರು ಕೂರ್ತಾರೆ. ಈಗ ಮಳೆ ಬಂತು, ಸಡನ್ನಾಗಿ ಎಲ್ಲಿ ಹೋಗ್ತಾರೆ? ಯಾವ ಅಂಗಡಿನಲ್ಲಿ ಯಾರು ಜಾಗ ಕೊಡ್ತಾರೆ? ಸೊ ಅಟ್ಲೀಸ್ಟ್ ಅದು ಹೆಂಗೆ ಸಡನ್ನಾಗಿ ಅಂದರೆ ಒಂದು ಟೂ ತ್ರೀ ಡೇಸಲ್ಲಿ ಇಲ್ಲ, ಇಮಿಡಿಯೇಟ್ ಒಂದು ಹೋಟೆಲ್ ಮಾಡಿದ್ದಾರೆ.
ಯಾವಾಗ ಯಾವಾಗ ತೆರವು ಮಾಡಿದ್ರು ಮೇಡಮ್?
ಆಲ್ಮೋಸ್ಟ್ ಲಾಸ್ಟ್ ವೀಕಿಂದನೇ, ಲಾಸ್ಟ್ ವೀಕೇ ಹೊಡೆದಾಕಿದ್ರು. ಅಂದರೆ ಲಾಸ್ಟ್ ಟೂ ವೀಕ್ಸ್ ಹೊಡೆದಾಕಿದ್ರು. ಲಾಸ್ಟ್ ವೀಕ್ ಹೋಗಿ ಹೋಟ್ಲ್ ಬಂದುಬಿಟ್ಟಿದೆ. ಸೊ ನಾವು ಹೆಂಗೆ ನಿಂತ್ಕೊಳ್ಳೋದು ಇಲ್ಲಿ ಬಂದು ಬಿಸಿಲಲ್ಲಿ?
ಒಂದೇ ದಿನ ಅವರು ತೆರವನ್ನ ಮಾಡಿಲ್ಲ. ಖಾಸಗಿ ಜಾಗ ಅಂತ ಹೇಳಿ ಬಂದವರ ಬಳಿ ಎಲ್ಲ ಜಗಳ ಮಾಡ್ತಾ ಇದ್ರು ಅಂತ ಹೇಳಿ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ರು. ಆದ್ರೆ ಖಾಸಗಿ ಜಾಗದಲ್ಲಿ B B M P ಯಾಕೆ ಬಸ್ ನಿಲ್ದಾಣವನ್ನ ಮಾಡ್ತು? ಆ ರೀತಿಯಾದಂತಹ ಬಸ್ ನಿಲ್ದಾಣವನ್ನ ಇನ್ನೊಂದು ಭಾಗಕ್ಕೆ ಶಿಫ್ಟ್ ಮಾಡಬಾರ್ದು ಅನ್ನುವಂಥದ್ದು ಕೂಡ B B M P ಹೇಳುತ್ತೆ. ಆದ್ರೆ ಇಲ್ಲಿ ಬಸ್ ನಿಲ್ದಾಣವನ್ನೇ ಸಂಪೂರ್ಣವಾಗಿ ಕಿತ್ತಾಕಿ ಖಾಸಗಿ ಹೋಟೆಲ್ ಅನ್ನ ಮಾಡಿರುವಂತದ್ದು ಎಷ್ಟು ಸರಿ ಅನ್ನುವಂಥದ್ದು ಇಲ್ಲಿನ ಸಾರ್ವಜನಿಕರ ಪ್ರಶ್ನೆ. ಸಾಕಷ್ಟು ಜನರಿಗೆ ಬಸ್ ನಿಲ್ದಾಣದಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಸೀನಿಯರ್ ಸಿಟಿಸನ್ಸ್ ಇರ್ತಾರೆ, ಒಬ್ಬೊಬ್ರು ಬಿ ಪಿ ಪೇಷಂಟ್ಸ್ ಇರ್ತಾರೆ, ಒಬ್ಬೊಬ್ಬರಿಗೆ ಬಿಸಿಲಂದ್ರೆ ಆಗಲ್ಲ. ಅಂಥವರೆಲ್ಲ ಯಾವ ರೀತಿಯಾಗಿ ಬಿಸಿಲಲ್ಲಿ ನಿಂತು ಬಸ್ಗಾಗಿ ಅರ್ಧ ಗಂಟೆ ಒಂದು ಗಂಟೆ ಕಾಯ್ಬೇಕು ಅನ್ನುವಂಥದ್ದು ಇಲ್ಲಿನ ಸಾರ್ವಜನಿಕರ ಪ್ರಶ್ನೆ ಆಗಿದೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ವಿದ್ಯಾಶ್ರೀ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.